ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕಚ್ಚಾ ಅವಲಕ್ಕಿ ಅಥವಾ ಡ್ರೈ ಅವಲಕ್ಕಿ ಅಂತೇಳಿ ತಿಳ್ಕೊಡ್ರಿ. ನೋಡಿ, ಇದನ್ನು ನಮ್ಮ evening snacks ಆಗಿ ಚಹಾ ಜೊತೆಗೆ ಚೆನ್ನಾಗಿರತ್ತೆ. ಒಂದ್ಸಲ ಈ ಕಚ್ಚಾ ಅವಲಕ್ಕಿನ ನೀವು ಮಾಡಿ ನೋಡಿ, ಚೆನ್ನಾಗಿರತ್ತೆ ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಈ ಕಚ್ಚಾ ಅವಲಕ್ಕಿ ಮಾಡೋಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಒಂದು ಲಿಂಬೆಹಣ್ಣು, ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಶೇಂಗಾಕಾಳು. ಶೇಂಗಾಕಾಳು ಜಾಸ್ತಿನೇ ಬೇಕು. ಈಗ ನೋಡಿ, ನಾನಿಲ್ಲೇ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಪೇಪರ್ ಅವಲಕ್ಕಿನ ಒಂದ್ಸಲ ನಾವು ಈ ಥರ ಚಾನ್ಗೆ ಹಾಕ್ಕೋಬೇಕು ನೋಡಿ. ಈ ಸಣ್ಣ ಡಸ್ಟ್ ಇರತ್ತೆ ಅಂಥೇಳಿ ಈ ಥರ ನಾವು ಇದನ್ನು ಚಾನ್ಗೆ ಹಾಕ್ಕೋಬೇಕು. ಪೇಪರ್ ಅವಲಕ್ಕಿ ತೊಗೊಳ್ಳಿ ಅಥವಾ ಮಧ್ಯಮ ಅವಲಕ್ಕಿ ತೊಗೊಂಡ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಪೇಪರ್ ಅವಲಕ್ಕಿ ಇದ್ರೇನ ಈ ಕಚ್ಚಾ ಅವಲಕ್ಕಿ ಚೆನ್ನಾಗಿ. ಇದಕ್ಕೆ ಡ್ರೈ ಅವಲಕ್ಕಿ ಅಂತೀವಿ, ಕಚ್ಚಾ ಅವಲಕ್ಕಿ ಅಂತೀವಿ ನೋಡಿ. ಈ ಥರ ಪುಡಿ ಇರತ್ತೆ. ಇದನ್ನು ನಾವು ಚೆನ್ನಾಗಿ ಹಾಕೊಂಡ ಕ್ಲೀನ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ನಾನಿಲ್ಲಿ 4 ಜನಕ್ಕಾಗುವಷ್ಟು ಕಚ್ಚಾ ಅವಲಕ್ಕಿ ತೊಗೊಂಡಿದ್ದೀನಿ. ಈ ಸಂಜೆ ಚಹಾ ಜೊತೆಗೆ ಚೆನ್ನಾಗಿರತ್ತೆ ಇದು ಅವಲಕ್ಕಿ. ನೋಡಿ, ಈಗ ನಾವು ಇದಕ್ಕೆ ಒಂದು ಶೇಂಗಾ ಕಾಳನ್ನ ಹುರ್ಕೊಳ್ಳೋಣ. ನಾನಿಲ್ಲಿ 2ರಿಂದ ಸ್ವಲ್ಪ ಎಣ್ಣೆ ಫ್ರೈ ಮಾಡುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನೀಗ ಶೇಂಗಾ ಕಾಳು ಹಾಕೋತೀನಿ. ಈ ಶೇಂಗಾ ಕಾಳು 3ರಿಂದ 4 ಮಿನಿಟ್ ಆದರೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸಿಡಿತಿದೆ ಅನ್ನುವಾಗನೇ ನಾವು ಇದನ್ನು ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು ನೋಡಿ. ಚೆನ್ನಾಗಿ ಫ್ರೈ ಆಗಿರುತ್ತೆ ಎಣ್ಣೆಯಲ್ಲಿ. ಈ ಥರ ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು ಶೇಂಗಾ ಬೀಜನ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಆದರೆ ಸಾಕು. ಈಗ ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ನಾನು. ಶೇಂಗಾ ಕಾಳಿಗೆನ ಸ್ವಲ್ಪ ಉಪ್ಪು ಹಾಕೊಂಡ ಚೆನ್ನಾಗಿ ಎಣ್ಣೆ ಒಳಗೆ ಮಿಕ್ಸ್ ಆಗಿ ಇದು ತಿನ್ನಲಿಕ್ಕೂ ಕಚ್ಚಾ ಅವಲಕ್ಕಿ ತಿನ್ನಲಿಕ್ಕೂ ಚೆನ್ನಾಗಿರತ್ತೆ ನೋಡಿ ಇದು. ಈಗ ಇದು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಕಚ್ಚಾ ಅವಲಕ್ಕಿಗೆ ಪೇಪರ್ ಅವಲಕ್ಕಿಗೆ ಈ ಥರ ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ ಮತ್ತು ಹಸಿ ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ರುಚಿಗೆ ಎಷ್ಟು, ಟೇಸ್ಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಲಿಂಬೆಹಣ್ಣಿನ ರಸ ಇದಿಷ್ಟಿದ್ರೆ ಸಾಕು. ಈಗ ಇದನ್ನು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ಈರುಳ್ಳಿ ಮತ್ತು ಲಿಂಬೆಹಣ್ಣಿನ ರಸದಲ್ಲಿ ಇವು ಚೆನ್ನಾಗಿ ಮಿದುವಾಗತ್ತೆ. ಈ ಸಂಜೆ ಚಹಾ ಜೊತೆಗೆ ಚೆನ್ನಾಗಿರುತ್ತೆ. ನಾವು ಈ ಪೇಪರ್ ಅವಲಕ್ಕಿನ ಚೋಡಾ ಅವಲಕ್ಕಿ ಅಂತ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ. ಈ ಥರ ಕಚ್ಚಾ ಅವಲಕ್ಕಿ ಮಾಡಿ ತಿನ್ನೋದ್ರಿಂದನೂ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿರ್ಬೇಕಿದು. ನಾನು ಎರಡು ಕೈ ತೊಗೊಂಡ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಬದಿಗೂ ಲಿಂಬೆಹಣ್ಣಿನ ರಸ, ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತೆ ಅಂಥೇಳಿ ಅದೇ ನೀರಿನ ಅಂಶನೇ ಸಾಕು ಇದಕ್ಕೆ, ಮಿದುವಾಗತ್ತೆ. ಜಾಸ್ತಿ ಈ ಥರ ತಿಕ್ಲಿಕ್ಕೂ ಹೋಗಬಾರ್ದು. ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಈ ಥರ ಮಾಡೋದ್ರಿಂದ ಇದು ಚೆನ್ನಾಗಿ ಮಿದುವಾಗಿ ತಿನ್ನಲಿಕ್ಕೂ ಚೆನ್ನಾಗಿರತ್ತೆ.
ನೀರು ಹಾಕಿದ್ರೆ ಮಿದುವಾಗತ್ತೆ, ನೀರು ಹಾಕಬೇಡಿ. ನೋಡಿ, ಈ ಥರ ಉದುರು ಉದುರಾಗೆ ಇರಬೇಕಿದು. ಈ ಈರುಳ್ಳಿ ನೀರಿನ ಅಂಶ ಇರುತ್ತೆ ಮತ್ತು ಲಿಂಬೆಹಣ್ಣಿನ ನೀರಿನ ಅಂಶ ಎರಡೂ ಹಿಡ್ಕೊಂಡ್ರೆ ಚೆನ್ನಾಗಿರತ್ತೆ ನೋಡಿ. ಕಚ್ಚಾ ಅವಲಕ್ಕಿ ರೆಡಿಯಾಗಿದೆ. ಸಂಜೆ ಜೊತೆ ಚಹಾ ಜೊತೆಗೆ ಅಥವಾ ಯಾರಾದರೂ ಗೆಸ್ಟ್ ಬಂದರೆ ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಇದು ಉತ್ತರ ಕರ್ನಾಟಕದ ಕಡೆ ಇದನ್ನು ಮಾಡ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ಬರತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಮತ್ತು ಈ ಶೇವು ಅಥವಾ ಹಸಿ ಕೊಬ್ಬರಿ ಈ ಥರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. Thank you.